ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಂತ ರಾಜ್ಯಪಾಲರ ಕ್ರಮವನ್ನ ಪ್ರಶ್ನೆ ಮಾಡಿ ಮುಖ್ಯಮಂತ್ರಿಗಳು ಸಲ್ಲಿಸಿದಂತ ರಿಟ್ ಅರ್ಜಿಯ ತೀರ್ಪು ಪ್ರಕಟ ಆಗಿದೆ. ಇಡೀ ರಾಜ್ಯ ಕಾಯ್ತಾ ಇತ್ತು ಈ ತೀರ್ಪಿಗಾಗಿ. ಈಗ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ತೀರ್ಪನ್ನ ಪ್ರಕಟಿಸಿದ್ದಾರೆ. ಹಾಗಾದ್ರೆ ಏನಿದೆ ಈ ತೀರ್ಪಿನಲ್ಲಿ? ನಿಜಕ್ಕೂ ಒಂದ್ ರೀತಿ ಇದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಅಂತ ಹೇಳ್ಬೋದು. ಬಹುಶಃ ಮುಂದೆ ಯಾವುದೇ ರಾಜ್ಯದ ಮುಖ್ಯಮಂತ್ರಿಗಳು ಇಂಥ ಪ್ರಕರಣವನ್ನ ಇಟ್ಟುಕೊಂಡು ಕೋರ್ಟ್ಗೆ ಹೋದಾಗ ಈ ಜಡ್ಜ್ಮೆಂಟ್ ನ ಕೋರ್ಟ್ ಮಾಡ್ತಾರೆ. ಅಂತದ್ದೊಂದು ತೀರ್ಪನ್ನ ಗೌರವಾನ್ವಿತ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಕೊಟ್ಟಿದ್ದಾರೆ. ನೋಡಿ, ನಾ ಹೇಳ್ದೆ ಇದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಅಂತ ಹೇಳ್ದೆ. ಯಾಕಂದ್ರೆ ಇವತ್ತು ತೀರ್ಪಿನಲ್ಲಿ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋತ್ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಮೂಡ ಅಕ್ರಮ ಪ್ರಕರಣದಲ್ಲಿ ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಅನುಮತಿ ಕೊಟ್ಟಿದ್ದು ಸರಿ ಅನ್ನುವಂತ ತೀರ್ಪನ್ನ ಈಗ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಕೊಟ್ಟಿದ್ದಾರೆ. ಅಲ್ಲಿಗೆ ಸಿದ್ದರಾಮಯ್ಯನವರು ಸಲ್ಲಿಸಿದಂತ ರಿಟ್ ಅರ್ಜಿ ತಿರಸ್ಕೃತ ಆಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮುಖಭಂಗ ಆಗಿದೆ. ಈ ಮೂಲಕ ಮೂಡ ಅಕ್ರಮ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ತನಿಖೆಯನ್ನ ಎದುರಿಸಬೇಕಾಗುತ್ತೆ, ಅವರ ವಿರುದ್ಧ ಪ್ರಾಸಿಕ್ಯೂಷನ್ ನಡೆಯುತ್ತೆ. ಸೊ ಅಷ್ಟರ ಮಟ್ಟಿಗೆ ಈ ಜಡ್ಜ್ಮೆಂಟ್ ಖಂಡಿತವಾಗಿಯೂ ಒಂದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್, ಇದೊಂದು ಮೈಲುಗಲ್ಲು ಅಂತ ಹೇಳ್ಬೋದು. ಆ ರೀತಿಯ ತೀರ್ಪನ್ನ ಇವತ್ತು ನಾಗಪ್ರಸನ್ನ ಅವರು ಕೊಟ್ಟಿದ್ದಾರೆ. ಬಹುಶಃ ಈ ತೀರ್ಪಿನ ನಂತರ ಸಿದ್ದರಾಮಯ್ಯನವರ ಮುಂದೆ ಉಳಿದಿರುವಂತಹ ಆಯ್ಕೆಗಳೇನು, ಅದು ಬಹಳ ಮುಖ್ಯವಾದ ಪ್ರಶ್ನೆ. ನೋಡಿ, ಈಗ ಸಿದ್ದರಾಮಯ್ಯನವರು ಮೇಲ್ಮನವಿಯನ್ನ ಸಲ್ಲಿಸಬಹುದು. ಅವರು ಒನ್ಸ್ ಅಗೈನ್ ಇಲ್ಲಿಯವರೆಗೂ ಕೊಟ್ಟಂತ ಸಾಕ್ಷ್ಯಗಳೆಲ್ಲವನ್ನೂ ಕೂಡ ಅಲ್ಲೂ ಒನ್ಸ್ ಅಗೈನ್ ಸಬ್ಮಿಟ್ ಮಾಡ್ತಾರೆ. ಆ ಮೂಲಕ ಅಲ್ಲಿ ಸ್ಟೇ ಕೇಳ್ತಾರೆ, ಈ ತೀರ್ಪಿಗೆ ಸ್ಟೇ ಕೇಳ್ತಾರೆ ಮೊದಲು. ಸಿ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು, ಅದಕ್ಕೆ ತಡೆ ಕೊಡೋದು ಒಂದು ಭಾಗ. ಇನ್ನೊಂದ್ ಕಡೆ ಅದನ್ನ ಸರಿ ಅಂತ ಹೇಳಿರುವಂತ ಈ ತೀರ್ಪು, ಇದಕ್ಕೂ ಕೂಡ ಸ್ಟೇ ಪಡಿಬೇಕೀಗ ಅವರು. ಇಲ್ಲದೆ ಹೋದ್ರೆ ಇವ್ರ ವಿರುದ್ಧ ಈಗ ಪ್ರಾಸಿಕ್ಯೂಷನ್ ಆರಂಭ ಆಗ್ಬಿಡುತ್ತೆ. ಸೊ ಅವ್ರಿಗೆ ಈಗ ಪ್ರಾಸಿಕ್ಯೂಷನ್ ಆರಂಭ ಆಗಿದೆ ಆದ್ರೆ ಸಿದ್ದರಾಮಯ್ಯನವ್ರ ಮೇಲೆ ಎಫ್ ಐ ಆರ್ ಆಗುತ್ತೆ, ವಿಚಾರಣೆ ಆರಂಭ ಆಗುತ್ತೆ, ಸಿದ್ದರಾಮಯ್ಯನವರು ಹೋಗಿ ಕಟ್ಕಟ್ಟೆಯಲ್ಲಿ ನಿಲ್ಬೇಕು. ನೋಡಿ, ಇದು ಸಣ್ಣ ವಿಚಾರ ಅಲ್ಲ. ಸೊ ಆ ದೃಷ್ಟಿಯಿಂದ ಈಗ ಸಿದ್ದರಾಮಯ್ಯನವ್ರ ಮುಂದೆ ಉಳಿದಿರುವಂತ ಆಯ್ಕೆ ಏನು ಅಂದ್ರೆ ಅದು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹೋಗುವಂಥದ್ದು. ಆ ಕೆಲಸವನ್ನು ಅವ್ರು ಖಂಡಿತವಾಗಿಯೂ ಮಾಡ್ತಾರೆ. ಅಲ್ಲಿ ಕಾನೂನು ಸಮರವನ್ನ, ಕಾನೂನಿನ ಸಂಘರ್ಷವನ್ನ ಮುಂದುವರಿಸ್ತಾರೆ. ಒಂದ್ಸ್ ಅಗೇನ್ ಈ ಕಡೆ ರಾಜಕೀಯವಾಗಿ ಕೇಂದ್ರ ಸರ್ಕಾರದ ವಿರುದ್ಧ, ರಾಜ್ಯಪಾಲರ ವಿರುದ್ಧ ವಾಗ್ದಾಳಿಯನ್ನ ಮುಂದುವರಿಸ್ತಾರೆ. ಸಿ, ನ್ಯಾಯಾಂಗವನ್ನ ನಾನು ಗೌರವಿಸ್ತೇನೆ ಅಂತ ಹೇಳ್ತಾರೆ ಅವರು, ನೋ ಡೌಟ್ ಇನ್ that. ನ್ಯಾಯಾಂಗವನ್ನ ಗೌರವಿಸಲೇಬೇಕಾಗುತ್ತೆ. ಅದರ ಜೊತೆಗೆ ಕಾನೂನಾತ್ಮಕ ಹೋರಾಟವನ್ನು ಮುಂದುವರಿಸ್ತಾರೆ. ಇದರಲ್ಲಿ ಯಾವುದೇ ಅನುಮಾನ ಬೇಡ. ಆ ಹೆಜ್ಜೆಯನ್ನ ಸಿದ್ದರಾಮಯ್ಯನವರು ಮುಂದಿಟ್ಟಿದ್ದಾರೆ. ಬಹುಶಃ ಈಗಾಗಲೇ ಹೈಕಮಾಂಡ್ ಈಗಾಗಲೇ ಅವರಿಗೆ ಒಂದು ಶಕ್ತಿಯನ್ನ ಅವರು ಕೊಟ್ಟಿರೋದ್ರಿಂದ, ಏನೇ ಆಗ್ಲಿ ನೀವು ಮುಖ್ಯಮಂತ್ರಿ ಆಗಿ ಮುಂದುವರಿರಿ ಅನ್ನುವಂಥ ಸಮರ್ಥನೆಯನ್ನ ನೀಡಿರೋದ್ರಿಂದ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಲಿಕ್ಕಿಲ್ಲ. ಆದ್ರೆ ಖಂಡಿತವಾಗಿಯೂ ನೈತಿಕ ನೆಲೆಗಟ್ಟಿನಲ್ಲಿ ಸಿದ್ದರಾಮಯ್ಯನವರಿಗೆ ಈ ತೀರ್ಪು ಮುಖಭಂಗ.
ಇನ್ನು ಉಳಿದಿರುವಂತ ದಾರಿ ಸುಪ್ರೀಂ ಕೋರ್ಟ್ಗೆ ಹೋಗುವಂಥದ್ದು, ಅಲ್ಲಿ ಕಾನೂನಿನ ಸಮರ ಮುಂದುವರಿಸೋದು. ಒಂದ್ಸೆಕೆಂಡ್ ಪ್ರಶ್ನೆಗಳು ಸಿದ್ದರಾಮಯ್ಯ ಎದುರು ಉಳಿದೇ ಉಳಿಯುತ್ತೆ. ಯಾವ ರೀತಿ ಉತ್ತರವನ್ನ ಕೊಡ್ತಾರೆ? ಅದರಲ್ಲೂ ಕೂಡ ಮಾರಲ್ ಗ್ರೌಂಡ್ಸ್ನಲ್ಲಿ ನೋಡಿ, ಪೊಲಿಟಿಕಲ್ ಗ್ರೌಂಡ್ಸ್ ಬೇರೆ, ಆದರೆ ನೀವು ಮಾರಲ್ ಗ್ರೌಂಡ್ಸ್ನ ನೋಡ್ತಾ ಹೋದ್ರೆ ಖಂಡಿತವಾಗಿ ನೋಡಿ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾಗ ನೀವು ರಾಜೀನಾಮೆ ಕೊಡಲ್ಲ ಅಂದ್ರೆ, ಈಗ ಪ್ರಾಸಿಕ್ಯೂಷನ್ಗೆ ಕೊಟ್ಟಿರೋದನ್ನ ಕೋರ್ಟ್ ನ್ಯಾಯಾಂಗ ಸರಿ ಅಂತ ಹೇಳಿದ ಮೇಲೂ ನೀವು ರಾಜೀನಾಮೆ ಕೊಡಲ್ಲ ಅಂದ್ರೆ ನಿಮ್ಮ ಮುಂದೆ ಪ್ರಶ್ನೆಗಳು ಖಂಡಿತವಾಗಿಯೂ ನೈತಿಕ ನೆಲೆಗಟ್ಟಿನಲ್ಲಿ ಮುಂದೆ ಬರುತ್ತೆ. ಅದನ್ನ ಯಾವ ರೀತಿ ಉತ್ತರಿಸ್ತೀರಿ? ಸುಪ್ರೀಂ ಕೋರ್ಟಿಗೆ ಹೋಗ್ತೀರಿ, ಅಲ್ಲೇನಾಗುತ್ತೋ? ಒಂದ್ ವೇಳೆ ಅಲ್ಲೂ ಹೈಕೋರ್ಟ್ ತೀರ್ಪನ್ನ ಎತ್ತಿ ಹಿಡಿದು ಬಿಟ್ರೆ ಆಗ ಸಿದ್ದರಾಮಯ್ಯನವರಿಗೆ ಹೆಚ್ಚು ಅವಕಾಶಗಳು ಉಳಿಯೋದಿಲ್ಲ. ಸೊ ಆ ದೃಷ್ಟಿಯಿಂದ ಈ ತೀರ್ಪನ್ನ ನೋಡ್ಬೇಕಾಗುತ್ತೆ. ನೋಡಿ, ಸಿದ್ದರಾಮಯ್ಯನವರು ಈ ತೀರ್ಪಿನ ಮೂಲಕ ತಮ್ಮ ರಾಜಕೀಯ ಭವಿಷ್ಯದಲ್ಲಿ ರಾಜೀನಾಮೆಯಿಂದ ಹೇಗೋ ತಪ್ಪಿಸ್ಕೋಬೇಕು ಅಂತಿದ್ರಲ್ಲ, ಬಹುಶಃ ಆ ಸಾಧ್ಯತೆಗಳು ಕಡಿಮೆ ಆಗ್ತಾ ಹೋಗ್ತಾ ಇದೆ. ಅದರಲ್ಲೂ ಈ ತೀರ್ಪಿನ ನಂತರ ಮತ್ತಷ್ಟು ಕಡಿಮೆ ಆಯ್ತು, ರಾಜೀನಾಮೆಗೆ ಇನ್ನಷ್ಟು ಹತ್ತಿರ ಆದ್ರು ಅವರು. ಆ ದೃಷ್ಟಿಯಿಂದ ಈ ತೀರ್ಪನ್ನ ನೋಡಬೇಕಾಗುತ್ತೆ. ನಿಮ್ಮ ಪ್ರಕಾರ ಸಿದ್ದರಾಮಯ್ಯನವರೀಗ ಏನ್ ಮಾಡ್ಬೇಕು? ಅವರ ವಿರುದ್ಧ ತೀರ್ಪು ಬಂದಾಗಿದೆ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದೇ ಸರಿ ಅಂತ ಹೇಳಿ ಆಗಿದೆ. ಈ ಹಂತದಲ್ಲಿ ಈಗ ಸಿದ್ದರಾಮಯ್ಯನವರು ಏನು ಮಾಡಬೇಕು? ರಾಜೀನಾಮೆ ಕೊಡ್ಬೇಕಾ ಅಥವಾ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರ್ಬೇಕಾ? ಕಾನೂನಾತ್ಮಕವಾಗಿ ಸಂಘರ್ಷವನ್ನ ಮುಂದುವರಿಸಬೇಕಾ? ರಾಜಕೀಯ ಸಂಘರ್ಷವನ್ನ ಮುಂದುವರಿಸಬೇಕಾ? ಕೇಂದ್ರ ಸರ್ಕಾರದ ಕೈಗೊಂಬೆ ರಾಜ್ಯಪಾಲರು ಅಂತ ಏನ್ ಇಲ್ಲಿವರೆಗೂ ವಾಗ್ದಾಳಿ ಮಾಡ್ತಾ ಇದ್ರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಾ? ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮುಂದುವರ್ಸ್ಕೊಂಡು ಹೋಗ್ಬೇಕಾ? ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.